ತಾಯಿ.
ಹುಟ್ಟಿದ 12 ವರ್ಷ ತನಕ ತವರ ಮನೆಯಮ್ಮ. 12 ವರ್ಷ ಮುಗಿದ ಮೇಲೆ ಯಾವಾಗ ನಿನ್ನ ಕೊರಳಿಗೆ ಮಾಂಗಲ್ಯ ಸೂತ್ರ ಬಂದ ಮೇಲೆ ಮಗಳೇ,
ಶಿವ ಶಿವ. ಅಮ್ಮ,
ಗಂಡನ ಹೊರತು ನಿನಗೆ ಗತಿ ಇಲ್ಲಮ್ಮ, ಗಂಡನ ಹೊರತು ಗತಿ ಇಲ್ಲ ತಾಯಿ.
ಶಿವ ಶಿವ.
ಹೌದಮ್ಮ ಮಗಳೇ, ನೀನು ನನ್ನನ್ನು ಬಾಯಿ ತುಂಬ ತಾಯಿ ಎಂದು ಕರೆಯುತ್ತಿರುವಿಯಲ್ಲಮ್ಮ.
ಅಮ್ಮ, ಹೌದಮ್ಮ ತಾಯಿ, ನೀ ನನ್ನ ಹೆತ್ತ ತಾಯಿ ಅಮ್ಮ.
ನೋಡಮ್ಮ, ನೋಡಮ್ಮ, ನೀನು ಚಿಕ್ಕವಳಿದ್ದಾಗ,
ನಾನು ಚಿಕ್ಕಳಿದ್ದಾಗ
ನಿನ್ನ ತಾಯಿ ಭೋಗಾದೇವಿ ತೀರಿ ಹೋದಾಗ, ಹೌದಮ್ಮ, ನಿನ್ನ ತಾಯಿ ಭೋಗಾದೇವಿ ತೀರಿ ಹೋದಾಗ ನಿನ್ನ ತಂದೆ ರೇಣುಕ ರಾಜನು ನನ್ನ ಕೈಯಲ್ಲಿ ನಿನ್ನನ್ನು ಜೋಪಾನ ಮಾಡೆಂದು ಕೊಟ್ಟಿದ್ದಾರಮ್ಮ, ನನ್ನ ಉಡಿಯಲ್ಲಿ ಹಾಕಿದ್ದಾರೆ ತಾಯಿ.
ಶಿವ ಶಿವ. ಏನಮ್ಮ ತಾಯಿ? ಶಿವ ಶಿವ.
ಹೌದಮ್ಮ.
ಅಮ್ಮ,
ನೋಡಮ್ಮ, ನಾನೇನು ನಿನ್ನ ತಾಯಿ ಅಲ್ಲಮ್ಮ,
ನನ್ನ ಇಲ್ಲಮ್ಮ ತಾಯಿ.
ಇಲ್ಲಮ್ಮ, ನಿನ್ನ ಮನೆಯ ಕಸ ಮುಸುರಿ ಮಾಡುವ ಮನೆಯಾಳು ಮಾದೇವಿ ತಾಯಿ, ನಾನು ಮಾದೇವಿ.
ಅಮ್ಮ, ಶಿವ ಶಿವ.
ನಿನ್ನ ಮನೆಯಲ್ಲಿ ಕಸ ಮುಸ್ರಿಯ ಮಾಡುವ
ಹೌದಮ್ಮ, ಹೌದಮ್ಮ,
ಅಮ್ಮ,
ದೇವಿಯಮ್ಮ
ಇಲ್ಲಮ್ಮ
ಹೌದಮ್ಮ.
ಮಗಳೇ. ಆ ಆ
ನೋಡಮ್ಮ,
ಅಮ್ಮ ತಾಯಿ,
ಇಲ್ಲಿಯವರೆಗೆ ನಾನು
ನನ್ನ ತಾಯಿ ಭೋಗದೇವಿ ತೀರಿ ಹೋಗಿದ್ದಾಳೆ ನಮ್ಮ ತಾಯಿ.
ಹೌದಮ್ಮ,
ನನ್ನ ಹೆತ್ತ ತಾಯಿ ತೀರಿ ಹೋಗಿದಲ್ಲೇ ನಮ್ಮ.
ಹೌದಮ್ಮ, ನಿನ್ನಗೆ ಜನ್ಮ ಕೊಟ್ಟ ತಾಯಿ ಎಂದೋ ತೀರಿ ಹೋಗಿದ್ದಾಳೆ.
ಶಿವ ಶಿವ.
ಆ ಸ್ಥಾನ ನನ್ನಲ್ಲಿ ತುಂಬಿದೆ ತಾಯಿ.
ಶಿವ ಶಿವ.
ನೋಡಮ್ಮ, ನೀನು ಆಡಿ ದಣಿದು ಬಂದಾಗ ನಿನ್ನಂಗಾಲವನ್ನು ತೊಳೆದು
ಅಮ್ಮ ಶಂಕರ.
ಹಸಿದ ಬಾಯಿಗೆ ಅನ್ನವನ್ನಿಟ್ಟು ಜ್ವಾಕಿ ಮಾಡಿದ್ದೇನಮ್ಮ ಮಗಳೇ, ಜ್ವಾಕಿ ಮಾಡಿದ್ದೇನೆ.
ಅಮ್ಮ
ನೋಡಮ್ಮ, ನನ್ನ ಒಡ ಹುಟ್ಟಿದ ಮಗಳಕ್ಕಿಂತ ನಿನ್ನನ್ನು ಹೆಚ್ಚಿಗೆ ಜ್ವಾಕಿ ಮಾಡಿದ್ದೇನಮ್ಮ ಮಗಳೇ.
ಶಿವ ಶಿವ.
ಹೌದು ತಾಯಿ.
ಅಮ್ಮ
ನೋಡಮ್ಮ,
ಅಮ್ಮ ತಾಯಿ,
ಇಲ್ಲಿಯವರೆಗೆ ಉಂಡು ತಿಂದು ಬೆಳೆದು ದೊಡ್ಡವಳಾಗಿರುವೆ ಮಗಳೇ.
ಅಮ್ಮ.
ನೋಡಮ್ಮ, ನೀನು ಅಳುತ್ತ ಕರೆಯುತ್ತ ನೀನು ನಿನ್ನ ಗಂಡನ ಮನೆಗೆ ಹೋಗಬಾರದವ್ವ.
ಅಮ್ಮ.
ಹೌದಮ್ಮ.
ಏನಮ್ಮ ತಾಯಿ?
ಮಗಳೇ, ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಬಂದರೆ ಮನೆಯ ನಡಗಂಬಕ್ಕೆ ಬೆಂಕಿ ಹಚ್ಚಿದಂತೆ ಮಗಳೇ, ಬೆಂಕಿ ಹಚ್ಚಿದಂತೆ ಮಗಳೇ.
ಶಿವ ಶಿವ. ಶಂಕರ.
ಅಳಬಾರದವ್ವ,
ಅಮ್ಮ.
ಕಣ್ಣೀರು ಹಾಕಬಾರದು ಮಗಳೇ.
ಅಮ್ಮ ತಾಯಿ.
ಮಗಳೇ,
ಶಂಕರ.
ದುಃಖಿಸಬಾರದವ್ವ. ನೀನು ನಗು ನಗುತ್ತ ನಿನ್ನ ಗಂಡನ ಮನೆಗೆ ಹೋಗಿ ಬಾರಮ್ಮ.
ಅಮ್ಮ.
ಹೌದಮ್ಮ.
ಅಮ್ಮ ತಾಯಿ, ತಾನು ಹೇಳಿದಂತೆ ಕೊಟ್ಟ ಮನೆಗೆ, ಹೆತ್ತ ಮನೆಗೆ ಕೀರ್ತಿ ತರುವ ಭಾರ ನನ್ನನ್ನು ಕೂಡಿದ. ಅಮ್ಮ.
ನೋಡಮ್ಮ, ಇಂದಿನಿಂದ ಮಗಳೇ, ಇಂದಿನಿಂದ ಈ ಮನೆಯ ಅನ್ನದ ಋಣ ಮುಗಿಯಿತಮ್ಮ, ಮುಗಿಯಿತು.
ಅಮ್ಮ. ಶಿವ ಶಿವ.
ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ ಮಗಳೇ, ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ.
ಅಮ್ಮ. ಅಮ್ಮ ತಾಯಿ ಮಹಾದೇವಿ. ಅಮ್ಮ.
ಮಗಳೇ,
ಅಮ್ಮ.
ಹೋಗಿ ಬಾರಮ್ಮ
ಇಲ್ಲಮ್ಮ ತಾಯಿ.
ಅಳಬೇಡ ಮಗಳೇ,
ನಿನ್ನ ಗಂಡನ ಮನೆಗೆ.
ಅಳಬಾರದು ತಾಯಿ, ಹೋಗಿ ಬಾರಮ್ಮ,
ಇಲ್ಲಮ್ಮ. ಅಮ್ಮ ತಾಯಿ, ತಾನು ಹೇಳಿದಂತೆ ಪತಿಯ ಗ್ರಹದಲ್ಲಿ ನಿಂತಿಕೊಂಡು ಪತಿಯ ಪರಮಾತ್ಮೆಂದು ಭಾವಿಸಿ ಈ ಜಗತ್ತ ಮೇಲೆ ಎಲ್ಲ ಮೆಂಬುದು ನಾಮ ಕೀರ್ತಿ ತರುವ ಭಾರ ನನ್ನನ್ನು ಕೂಡಿದಮ್ಮ.
ಆಯ್ತಮ್ಮ, ಹೋಗಿ ಬಾ ತಾಯಿ.
ಅಮ್ಮ.
ಏನಾಯ್ತಮ್ಮ?
ಅಮ್ಮ ತಾಯಿ.
ಹೋಗಿ ಬಾರಮ್ಮ,
ಆಗಲಮ್ಮ ದೇವಿ, ಆಗಲಮ್ಮ ದೇವಿ.
ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ.
ಅಮ್ಮ.